लाल साहब की दोस्तरो दीन,
लाल साहब की दोस्तरो दीन।
ಹೇಳ್ರಿ.
ಹೊಸ ವರ್ಷದ
ಹ್ಞೂ ರಾಜ.
ಜನವರಿ 14ರ ಮಕರ ಸಂಕ್ರಮದ
ಹ್ಞೂ ರಾಜ.
13, 14.
ಹ್ಞೂ ರಾಜ.
ವಾಹನ ಆಮ್ಯಾಗ ಪ್ರಯಾಣ ಮಾಡುವವರು ಭಾಳ ಎಚ್ಚರಿಕೆ, ಭಾಳ ಹುಷಾರ್ಬೇಕು.
ಹ್ಞೂ ರಾಜ. ಆಯ್ತು ರೀ, ತಿಳ್ಕೊಡ್ರಿ ಎಲ್ಲರೂ.
ಮಕರ ಸಂಕ್ರಮಣ ಉಗ್ರ.
ಹೌದು ರಾಜ.
ಉಗ್ರ ಭಾಳ ಐತಿ, ಎಚ್ಚರ ಭಾಳ ಐತಿ.
ಹ್ಞೂ ರೀ.
2 ಗಾಲಿ, 3 ಗಾಲಿ, 4 ಗಾಲಿ ಇವತ್ತಿಂದ ಹಿಡ್ಕೊಂಡ್ರು ಅಡ್ಡಿಲ್ಲ.
ಹ್ಞೂ ರೀ.
ನೋಡು, ಆಮೇಲೆ ನೆರಳಬೇಡ್ರಿ, ಸಾಯ್ಬೇಡ್ರಿ. ಭಾಳ ನಿಧಾನ ಬೇಕು, ಭಾಳ ಕಂಟ್ರೋಲ್ ಬೇಕು, ಭಾಳ ಶಾಂತಿ ಬೇಕು. ಗಾಡಿ ಮ್ಯಾಗ ವಾಹನ ಮಾಡುವವರು 3 ದಿವಸ.
ರಮಣ್
ಹೇಳ್ರಿ.
ಈ ಗದಗಿನಾಗಿದ್ದ ಮಗನ ಕರ್ಕೊಂಡು ತಮ್ಮರು ತಾಯಿ ನೆಲ್ಲೂರವರು ಗದಿನವರು ಬಂದಾರಲ್ಲ,
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಎದ್ದು ಬರ್.
ಯಾಕೆಂದ್ರೆ
ಆ ಹುಡುಗ
ಹೇಳ್ರಿ. ಹ್ಞೂ ರೀ.
ಭಾಳ ಪಟೋರಿ ಆಗತ್ತ, ಪುಡಾರಿ ಆಗತ್ತ.
ಹ್ಞೂ ರೀ.
ಬೇನ ತಪ್ಪಲದಾಗ ಹೋಗುವ ಪಾಳೆ ಆಗಿತ್ತ ಒಂದು.
ಅದನ್ನ ಹೋಗ್ಬಾರ್ದು ಅಂತನ, ಮಾಡಬಾರ್ದು ಅಂತನ, ಅದಕ್ಕಂತ ನಿಮ್ಮ ಅಂತಲ್ಲಿ ಬಂದೀವಿ.
ಹೆಂಗೆ ಮಾಡ್ಬಾರ್ದು ಅದಕ್ಕಂತಾರ ಬಂದೇವ್ರಿ ಅಜ್ಜಾರ.
ಭಾಳ ಹುಷಾರಿ ಬೇಕು,
ಈ ತಂದೆ ತಾಯಿ
ಭಾಳ ಶಾಂತಿ ಬೇಕು, ಭಾಳ ನಿಧಾನ ಬೇಕು.
ಯಜಮಾನ್ರ
ಮುಖ್ಯ ನೋಡ್ರಿ.
ಹ್ಞೂ ರೀ, ಅದಕ್ಕೆ ನೀವೇ ದಾರಿ ತೋರ್ಸೋದ್ರಿ ಈಗ ಅವಂಗ.
ಹ್ಞೂ ರೀ. ನೀವೇ ದಾರಿ ತೋರಿಸ್ಬೇಕ್ರಿ ಅಜ್ಜಾರ.
ತೋರಿಸ್ತಾರ.
ಅವ ಹಿಂದೂ ಕಾಣುವುದಿಲ್ಲ, ಮುಂದೂ ಕಾಣುವುದಿಲ್ಲ, ಏನು ಹೇಳ್ತಪ್ಪ ಇದು ಹೆಬ್ಬಳ್ಳಿ ದೇವ್ರ ಅಂತೇಳಿ ಆಮೇಲೆ ನೆಳಬಾಡ್ರಿ.
ಒಟ್ಟು ದಾರಿ ತೊಂಬರ್ರಿ ಅಜ್ಜಾರ, ಬುದ್ಧಿ ಹಾಕ್ಬೇಕು ನೋಡ್ರಿ.
ಅಲ್ಲಿ ಏನು ಮಾಡುವಂಥದ್ದು ಒಂದು ತಪ್ಪ ಪುಡಾರ್ತನನ ಮಾಡ್ಯಾನ ಅಲ್ಲಿ ಲಪಡ ಸಾಲಿ ಒಳಗ.
ಹ್ಞೂ ರೀ ಅಜ್ಜಾರ.
ಹೌದನ್ರಿ?
ಹ್ಞೂ ರೀ, ಮಾಡ್ಯಾನ್ರಿ.
ಹ್ಞೂ,
ಮಾಡ್ಯಾನ್ರಿ.
ಅದಕ್ಕೆ ಅವ್ರು ಇವನು ಸಾಲಿ ಬಿಟ್ಟು ಹೊರಗೆ ಹಾಕ್ಯಾರ. ಸಾಲಿಗೆ ಹೋದ್ರೆ ಜಾಡ್ಸಿ ಓದಿತಾರ.
ಹ್ಞೂ ರೀ.
ನನ್ನ ಹೆಸರು ಕೆಡಬಾರ್ದು ಜಗತ್ತಿದಾಗ.
ಹ್ಞೂ
ಅದಕ್ಕೆ ನೀವೇ ದಾರಿ ತೋರ್ಸೋದ್ರಿ ಈಗ ಅವಂಗ.
ತೋರಿಸ್ತಾರ, ಅದು ನಡ್ಕೋಬೇಕ.
ನಾ ದಾರಿ ತೋರಿಸ್ತೀನಿ, ದಾರಿ ತೋರ್ಸಿ ಅಜ್ಜ ನನಗ,
ಹ್ಞೂ,
ನಾ ನಿನ್ನ ದಾರ್ಯಾಗ ಹೊಕ್ಕಿನಂತೇಳಿ ಅವನ ಕಡೆ ಬರ್ಬೇಕು.
ದಾರಿ ತೋರಿಸಜ್ಜ, ನಾ ನಿನ್ನ ದಾರ್ಯಾಗ ಹೋಕ್ಕೇನಿ.
ತಪ್ಪದ ಇದು ಅಮಾಸಿ ನನ್ನ ದರ್ಗಾ ಹತ್ತಿರಿ,
ಹ್ಞೂ ರೀ.
ಹ್ಞೂ
ಅಲ್ಲಿ ಹೆಬ್ಬಳ್ಳಿಗೆ ಬರೋದು.
ಆಶೀರ್ವಾದ ಕಾಯಿ ತಂದು ಮನೆ ಕಟ್ಕೋರಿ.
ಹ್ಞೂ ರೀ.
ನನ್ನ ಬುದ್ಧಿ ನಂಬಿದ್ರೆ
ಹ್ಞೂ ರೀ.
ಅದನ್ನೆಲ್ಲ ನಾನು ಹೊರಗೆ ಹಾಕ್ತೀನಿ,
ಹ್ಞೂ
ಶಾಂತಿ ಮಾಡ್ತೀನಿ, ಪರಿಹಾರ ಮಾಡ್ತೀನಿ,
ಹ್ಞೂ
ಸಾಲಿ ಕರ್ಕೊಳ್ಳೋಂಗ ಮಾಡ್ತೀನಿ.
ಹ್ಞೂ ರೀ.
ರಮಣಿ,
ಹೇಳ್ರಿ.
ಅದು ಅವ್ರಿಗೆ ಬಿಟ್ಟಿದ್ದು ಪ್ರಸಾದ ಕೊಡೋದು.
ಹ್ಞೂ ರೀ.
ಅವ್ನ್ಗೆ ಒಳ್ಳೆ ಬುದ್ಧಿ ನೀ ಹಾಕಜ್ಜ.
ಒಳ್ಳೆ ಬುದ್ಧಿ ಹಾಕ್ಬೇಕು.
ಹಾಕ್ತಾನ, ವಚನ ಕೊಟ್ಟನ ಅದು ಹಾಕ್ತಾನ, ಅರ್ಧಕ್ಕೆ ನಡ್ಕೋಬೇಕೈತ.
ಹ್ಞೂ,
ನೀವು ನಡ್ಕೋಬೇಕು.
ನೀವು ನಡ್ಕೋಬೇಕು ಎಲ್ಲದು.
ಸಾಲಿಗೆ ಕರ್ಕೊಂಡು.
ನನ್ನ ಮೆಟ್ಲ ಹತ್ಬೇಕು,
ಅಲ್ಲೇ ಹೆಬ್ಬಳ್ಳಿಗೆ ಬರಬೇಕು.
ಹತ್ತು. ಹ್ಞೂ, ಬರ್ತೀವಿ ರೀ.
ನನ್ನ ಮೆಟ್ಲ ತಪ್ಪದ ಇದು ಅಮಾಸಿ ಹತ್ತಿದ್ರ ಹೊರಿ ನಾನು ಇಳ್ಕೊಂತೀನಿ.
ಹ್ಞೂ ರೀ.
ಹೇಳ್ರಿ ಅಜ್ಜ, ಮುಂದೆ ಪಾಲಕರೇನು
ಆ ನೆಲ್ಲೂರು ಒಂದು ಹುಡುಗ ನಮ್ಮ
ಬರ್ರಿ, ಈ ಕಡೆ ಬರ್ರಿ.
ಕೈ ಕುಂದ್ರಿ.
ಹಿಂದೆ.
ಶಕ ಐತಿ
ಹ್ಞೂ ರೀ ಅಜ್ಜ.
ಅದು ಈಗ 11 ವರ್ಷ ಆಗೈತಿ.
ಹ್ಞೂ ರೀ ಅಜ್ಜ.
ಒಂದು ಸ್ವಲ್ಪ ದುಡ್ಕೋಬೇಕಪ್ಪ ನೀನು, ಇನ್ನೂ ಕಠೋರ
ಹ್ಞೂ
ದುಡ್ಕೋಬೇಕ.
ಹ್ಞೂ ಅಜ್ಜ.
ಮೂರಮ್ಮಿ ಮಠನೂ ಒಂದು ಅಮಾಸಿ ತಪ್ಪಲಾರ್ದ ನನ್ನ ದರ್ಗಾ ಹತ್ತು ಹೆಬ್ಬಳ್ಳಿ
ಹಾಂ, ಹತ್ತಿನ ಅಜ್ಜ. ತಪ್ಸಲ್ಲ ಅಜ್ಜ, ಹತ್ತು.
ಹತ್ತು.
ಹ್ಞೂ ಅಜ್ಜ.
ನಾಳೆ ಅಮಾಸಿ ಆಶೀರ್ವಾದ ಕಾಯಿ ಊರಿ
ಹ್ಞೂ ಅಜ್ಜ.
ಕಡೇ ಗುದ್ಲಿ ಹಾಕೋ ಅಮಾಸಿಗೆ ನಾ ಏನು ಆಶೀರ್ವಾದ ಮಾಡೋದು ನಿನಗೆ ಮಾಡು.
ಹ್ಞೂ ಅಜ್ಜ.
ಸ್ವಲ್ಪ ಕೊಡು.
ಕೊಟ್ಟೇನು ರೀ ಅಜ್ಜ. ಸರಿ. ಹ್ಞೂ, ತಿಳ್ಕೊಂಡೇನಪ್ಪ?
ಹ್ಞೂ, ತಿಳ್ಕೊಂಡೆ.
ಹ್ಞೂ, ಅದನ್ನು ಮಾತ್ರ ಪಾಲಿಸ್ಬೇಕು.
ಕರೆಕ್ಟ ಅಮಾಸಿ ಹತ್ತಪ್ಪ ನೀನು.
ಹ್ಞೂ ಅಜ್ಜ.
ಹ್ಞೂ, ನಿಂದು.
ಅವ್ವ,
ಹ್ಞೂ ರೀ.
ಇದು ಕುರುಡಿಗೆ ಅನ್ನೋ ಗದ್ದಿಗೆ
ಹ್ಞೂ.
ಅಮಾಸಿ ದಿವಸ ಬಂದ ಜನ ಹೈರಾಣಕ್ಕರ ಪಾಳೆ ಸಿಗುದಿಲ್ಲ ಅಂತೇಳಿ ಇದು ದಾರಿ ತೋರ್ಸಕ್ಕ, ನಿಮಗೆ ರೂಟ್ ಹೇಳಕ, ನಿಮ್ಮ ಹಣೆ ಬಾರ ಬರೆಯಕ
ಹ್ಞೂ. ಹ್ಞೂ. ಹ್ಞೂ.
ಪರಿಹಾರ ಮಾಡ್ಕೊರಿ.
ಹ್ಞೂ.
ಬೂದಿ ನಂಬ್ರಿ.
ಅಮಾಸೆ ಬರ್ತೀವಿ ಅಜ್ಜ.
ಬರ್ರಿ ಬರ್ರಿ.
ಸ್ವಲ್ಪ ಕೊಡು.
ಹಾಂ, ಕೊಟ್ಟು ಕುಂದ್ರ ಹೇಳ್ರಿ ಅಜ್ಜ, ಮುಂದೆ ಕುಂದ್ರಿ.
ಕಿತ್ತೂರು ಚೆನ್ನಮ್ಮನ ಊರ್ ಕಡೆಲಾರು ಬಂದಾರ
ಬರ್ರಿ, ಮುಂದಕ್ಕೆ ಬರ್ರಿ.
ತಮ್ಮನಿರೇ.
ಹೇಳ್ರಿ ಅಜ್ಜ.
ಈ ಹುಡುಗ
ಹ್ಞೂ.
ಎಲ್ಲ ಜಗತ್ತದ ದೇವರು ಮುಗ್ದಾವು, ದವಾಖಾನೆನೂ ಮುಗ್ದಾವು.
ಹ್ಞೂ ರೀ.
ಅವಾಗ ಏನ್ ಬರ್ತಪ್ಪ ಅಂದ್ರ
ಹ್ಞೂ ರೀ.
ಪೀಡ್ಸಿನ ಟೈಪ್
ಹ್ಞೂ ರೀ.
ಎಲ್ಲಿ ಬೇಕಲ್ಲೇ ಬರ್ತೈತಿ. ಇವತ್ತ ನನಗೆ ಬರುವಾಗೂ ದಾರ್ಯಾಗ ಬಂದಿತ್ತವ್ರಿ.
ಹ್ಞೂ ರೀ. ಹೌದಾ?
ಬಂದದ.
ಅದನ್ನ ಮತ್ತೆ ನಾನು ಹೋಳ್ ಮಾಡಿದೆ
ಹ್ಞೂ.
ಅವ್ರಿಗೆ. ಯಾವ ಪೀಡ್ಸುನು ಅಲ್ಲ,
ಹ್ಞೂ ರೀ.
ಅದು ಒಂದು ಅವರ ಅಮಾವಾಸಿ ಗದ್ದಿಗೆ ಒಳಗ ಅದು ದೇವರು ದೆವ್ವ ಅನ್ನೋದು ಹೇಳ್ತೀನಿ ನೋಡಪ್ಪ ನಾನು.
ಅದನ್ನು ಉತ್ತರ ನಾಳೆ ಆಮೇಲೆ ಸಿದ್ದು ಹೇಳ್ತಾರೆ ಅವ್ರು.
ಹಾಂ.
ದೇವ್ ಐತೋ ಏನು.
ಈಗ ನನಗ
ಹಾಂ.
ಪೂರ್ವಿ ನಿಮ್ಮ ಹೆಣ್ಣು ದೇವರ ರೂಪ ನನಗೆ ತೋರಕತ್ತೈತಿ,
ಹಾಂ.
ಆದರೂ ನನಗೆ ಡೌಟ್ ಐತಿ.
ಹ್ಞೂ.
ಅಲ್ಲೇ ಅಮಾವಾಸ್ಯೆ ದಿವಸ ನನ್ನ ತಳದಾಗ
ಹಾಂ. ಹಾಂ.
ಅಲ್ಲಿ ಮುಕಳಾನಿಗೆ ಬೇರ್ ಗೊತ್ತಾಗ್ಬೇಕು ನನಗೆ, ಆ ಪರಿ ಗೊತ್ತಾಗತ್ತ.
ಹಾಂ ರೀ.
ಆಗ ಯಾವುದು ಅನ್ನೋದು ಹೇಳ್ತೀನಿ. ಅದನ್ನ ನೀವು ನಾನು ಬೂದಿ ನಂಬಿ ನಡ್ಕೊಂಡ್ರೆ ಪರಿಹಾರ ಮಾಡಿ.
ಆಯ್ತು ರೀ.
ಎಲ್ಲ ಜಗತ್ತ ಮುಗಿಸಿರ್ಲಿ ಮಕ್ಕಳ ನೀವು.
ಹಾಂ ರೀ, ಹಾಂ, ಮುಗ್ದೋತ್ರಿ.
ಹೌದ್ರಾ?
ತಿರೋನು ಹಾಕಿರಿ, ಜೋಗವನು ಆಗಿರಿ, ಎಲ್ಲ ಕಳ್ಕೊಂಡು.
ಹಾಂ ರೀ. ಹಾಂ ರೀ. ಹಾಂ, ಆಗೈತೆ ಆಗೈತೆ ರೀ, ಪೂರ್ತಿ ಮುಗ್ದೋಗೈತೆ. ಲಾಸ್ಟ್ನೇದು ರೀ ಈಗ ಕಡೆದು ರೀ, ಫೈನಲ್.
ನನಗೆ ಬರ್ಬೇಕಂದ್ರೆ 4 ತಿಂಗಳಾತ.
ಹಾಂ ರೀ.
ಹೌದನಿದು?
ಕರೆಕ್ಟ್ ಕರೆಕ್ಟ್.
ಅಷ್ಟು ಸರಳ ಕರ್ಕೊಳ್ಳೋವಲ್ಲ ನಾನು.
ಹಾಂ ರೀ.
ಹೋರಿ
ಏನು ಮಾಡ್ತೀಯಪ್ಪ ನೀನು, ಒಟ್ಟು ದಾರಿ ತೋರಿಸ್ರಪ್ಪ.
ಈಗ ಹೇಳ.
ನಂಬ
ಹಾಂ ರೀ.
ನಂಬ
ಹಾಂ ರೀ.
ಇನ್ನ ಅಮಾಸಿ ಮಠ
ಹಾಂ ರೀ. ಹಾಂ ರೀ.
ಅದನ್ನು ಬರಲ್ದಂಗೆ ನಾವು ಒಟ್ಟು ಕಂಟ್ರೋಲ್ ಮಾಡ್ತೀವಿ.
ಆಯ್ತು ರೀ. ಅಷ್ಟೇ ಸಾಕು.
ವಚನ ಕೊಟ್ಟರೆ ಅಂದ್ಮ್ಯಾಗ ಅವರಿಂದು ಸುಳ್ಳಾಗಿ ಬರೋಲ್ಲ.
ಹಾಂ.
ರಮಣ್,
ಆಯ್ತು ರೀ, ಆಯ್ತು.
ಹೇಳ್ರಜ್ಜ.
ಆ ರಾಯರು ಬಂದಾರ,
ಹ್ಞೂ ರೀ.
ಅವ್ರಿಗೊಂದು ಪ್ರಸಾದ್ ಚೀಟ್ ಕೊಡು. ನಾನು ಬೂದಿ ನಂಬಿದ್ರೆ ನೀನು ಇನ್ನೂ ಒಟ್ಟು ಮುಂದೆ ಹೋಗ್ಯಪ್ಪ.
ನಂಬ್ತಾರೆ.
ನಂಬ ಅಮಾಸಿ ಹತ್ತಿರಿ
ಅಲ್ಲೇ ಬೆಳಿಗ್ಗೆ ಬರ್ರಿ.
ಹತ್ತಿ ರಾಜಕಾರಣ ದೇವ್ರ ನಾನ. ಮೊದಲು ನನಗೆ ರಾಜಕಾರಣ ಬೇಕ. ನಾ ಹೇಳಿರ್ತಕ್ಕ ನಂಬ್ರಿ, ನಡ್ಕೋರಿ.
ಬರ್ತೀವಿ.
ಪ್ರಸಾದ್ ಕೊಡು
ಕೊಟ್ಟೇನಿ ರೀ. ಕುಂದ್ರ.
ಅವ್ರಿಗೆ.
ಹೇಳ್ರಿ.
ಏ ನೀನು ಅಮಾಸೆ ಹತ್ತ ಯಾರೇನದ್ರಿ, ಎಲ್ಲಾರು ಅಮಾಸೆ ಐತ್ರಿ, ಎಲ್ಲಾರು ಪವಾಡ ಅಲ್ಲಿ ಬರ್ತೀನಿ ನಾನು.
ನನ್ನ
ಕುಂದ್ರಿ, ಕೊಟ್ಟಾರ.
ಇನ್ನೊಂದು ಕೊಡ್ರಿ.
ಹ್ಞೂ.
ಹಾ, ಅವ್ರಿಗೊಂದು ಒಂದೊಂದು ಪ್ರಸಾದ ಕೊಡಪ್ಪ.
ಕುಂದ್ರ, ಹೇಳ್ರಿ ಅಜ್ಜ ಮತ್ತೆ.
ನೀ ಏನಾಗಿಲ್ಲ ಅದ್ರ ಮುಂದೆ ಹೇಳಿದಿ.
ಹೇಳಿ.
ನಾಳೆ ಅಮಾಸೆ ಹತ್ತ ನಾನು ಬೂದಿ ನಂಬ, ಎಲ್ಲದೂ ಸರಿ ಆಗುವಂಗೆ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡು. ಮೊದಲು ನನಗೆ ದುಡಿಬೇಕ. ಈ ಮನುಷ್ಯ ದುಡ್ಕೊಂತನ ದುಡುದಿಲ್ಲ ಅನ್ನೋದು ನನಗೆ ಗೊತ್ತಾಗ್ಬೇಕ. ನಾನು ಬೂದಿ ನಂಬಕ ಕೊಡು.
ಹ್ಞೂ ರೀ. ಕುಂದ್ರ.
ಕಮನ್.
ಹೇಳ್ರಿ ಅಜ್ಜ.
ಈ ಶಿರಟ್ಟಿವು ಒಂದೆರಡು ಹುಡುಗರು ಅಣ್ಣ ತಮ್ಮ ಬಂದಾರ.
ಸಿರೇಟರ್ ಯಾರು? ಹ್ಞೂ.
ಅವರ ತಂದೆಯವರು
ಹ್ಞೂ ರೀ.
ಹೋಟೆಲ್ ಮಾಡ್ಯಾರ,
ಹ್ಞೂ ರೀ.
ಅದು ಹೋಟೆಲ್ ನಡೀಲಂಗಾಗೈತಿ.
ಹ್ಞೂ ರೀ.
ಎಲ್ಲ ಖಾತೆ ಮುಗಿದಿಂದ ಹೋಟೆಲ್ ಆಗೈತಪ್ಪ.
ಹ್ಞೂ ರೀ.
ಇದ್ರಾಗರ ನಮ್ಮನ್ನು ಒಟ್ಟು ಬರ್ಕತ್ ಕೊಡು, ಉಜ್ಜಳ ಮಾಡು, ಏನೋ ನಮ್ಮ ಸೈತಾನ ಇದ್ರು ಹೊರಗೆ ಹಾಕಪ್ಪ ಪುಣ್ಯಾತ್ಮ, ನಿನ್ನಲ್ಲಿ ಶಕ್ತಿ ಐತೆ ಅಂತ ಬಂದಾರ ಅವ್ರು.
ಹ್ಞೂ ರೀ. ಹೌದನ್ರಿ? ಹ್ಞೂ, ಹಾಕ್ರಿ ಅಜ್ಜ.
ಅಮಾಸಿ ಬರ್ರಿಪ್ಪ,
ಅಲ್ಲಿ ಹೆಬ್ಬಳ್ಳಿಗೆ ಬರ್ರಿ.
ಅಮಾಸಿ ಬರ್ರಿ, ಮನೆಗೆ ಅಂಗಡಿಗೆ ಆಶೀರ್ವಾದ ಕಾಯಿ ಊದ್ ಕಟ್ಕೋರಿ, ನನ್ನ ಬೂದಿ ನಂಬ್ರಿ, ಒಂದು 5 ಅಮಾಸಿ ಹತ್ರಿ ಎಲ್ಲ ಹೋಟೆಲ್ ನಡುವಂಗೂ ಮಾಡ್ತೀನಿ, ಮನ್ಯಾಗೂ ಬರ್ಕತ್ ಕೊಡ್ತೀನಿ. ನೀವು ಹೆಂಗೆ ದುಡ್ಕೊಂತೀರ ಆ ತಕ್ಕ ನಾನು ಮಾಡ್ತೀನಿ. ಸ್ವಲ್ಪ ಕೊಡು.
ಹ್ಞೂ ರೀ. ಹೇಳ್ರಿ ಅಜ್ಜ. ಕುಂದ್ರ. ನಿಮ್ದೊಂದು
ನಾ ಏನು ಹೇಳಿದೆ ಅಣ್ಣ ತಮ್ಮ ಅಂತ ಒದ್ರೀನಿ,
ಜೋಡಿ ಮ್ಯಾಗ ಹೋದ್ರಿ ಅವರು.
ಅಮಾಸಿ ಹತ್ತಿರಿ ಅಂದೀನಿ, ಆಶೀರ್ವಾದ ಕಾಯಿ ಒಯ್ರಿ ಅಂದೀನಿ, ಎಲ್ಲಾದು ಕಲ್ಯಾಣ ಆಗುವಂಗ ನಡೆಸ್ತೀನಂತನೂ ಹೇಳಿ.
ಹತ್ರಿ. ಕುಂದ್ರ. ಹೇಳ್ರಿ ಅಜ್ಜ ಮುಂದೆ.
ಯಾ ಧಾರವಾಡ ಕಡೆಲವ ಬಂದ ಕುರ್ಚಿ ಮ್ಯಾಗ ಕುಂತಾನ,
ಬರ್ರಿ ಬೆಳಕ.
ಅವು ಹೇಳಪ್ಪ ಇಲ್ಲೇ ಇರಲಿ,
ಹೇಳ್ರಿ ಅಜ್ಜ. ಹ್ಞೂ.
ಅಲ್ಲೇ ಅಲ್ಲೇ ಆರಾಮ್ ಬಾ, ಆರಾಮ್ ಬಾ.
ಏನ್ರಿ?
ಏನಾದ್ರೂ ಕೊಡ್ತಾನ ಅದನ್ನು ತಗೊಂಡು ಹೋಗಿ ಹೆಂಗೆ ಹೇಳ್ತಾನ ಆ ಥರ ಮಾಡಪ್ಪ.
ಹ್ಞೂ ಅಜ್ಜ.
ತಪ್ಪದ ಅಮಾಸಿ ಹತ್ತ
ಹ್ಞೂ ರೀ.
ದುಡ್ಕೋ, ನಿನ್ನ ಮನ್ಸಿನ ತಕ್ಕ ಮಾಡು.
ಹ್ಞೂ ರೀ. ಆಯ್ತು.
ಸ್ವಲ್ಪ ಕೊಡು.
ಹ್ಞೂ, ಹೇಳ್ರಿ ಅಜ್ಜ.
ರಾಣೆಬೆನ್ನೂರಾಗಿಂದ ಬೆಂಗಳೂರಾಗಿಂದ ಗಂಡ ಹೆಂಡತಿ ಬಂದಾರ.
ಹ್ಞೂ ರೀ.
ತಮ್ಮನಿದೆ
ಹೇಳ್ರಿ ಅಜ್ಜ.
ದಮ್ಮದನೇ 9 ತಿಂಗಳಾತ್ಪ ಇವ್ರದ್ದು ಲಗ್ನ.
ಹ್ಞೂ ರೀ.
9 ತಿಂಗಳದಾಗ ಹಾಸ್ಪಿಟ್ಲಿಗೆ ಹೋದ್ರೆ ನಿಮಗೆ ದೋಷ ಐತಿ, ಮಕ್ಕಳಾಗೋದಿಲ್ಲ.
ಹ್ಞೂ ರೀ. ಹೌದೇನ್ರಿ ಅಂದಿದ್ದ? ಹೌದೇನು?
ತಮ್ಮನಿದೆ
ಹೇಳ್ರಿ ಅಜ್ಜ.
ಆ ಹೆಣ್ಣು ಮಗಳಿಗೆ ದೋಷ ಇರುವುದು ಕರೆ,
ಹ್ಞೂ ರೀ.
ಗಂಡ ಮಗನ ಕಡೆ ಏನೂ ಇಲ್ಲ.
ಹ್ಞೂ ರೀ.
ನನ್ನ ಬೂದಿ ನಂಬಣ.
ಹ್ಞೂ ರೀ.
ಆ ದೋಷ ನಿಂದು ದೋಷ ಅಂದ್ರೆ ಏನಮ್ಮ ಗಾಬಾಗಬಾರ್ದ. ನಿನ್ನ ಮುಟ್ಟು ನಿನ್ನ ಹೊಲಿ ಸರಿ ಇಲ್ಲ.
ಅದನ್ನ ಸರಿ ಮಾಡ್ಕೊಂಡು ಈ ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬಿ ದರ್ಗಾ ಹತ್ತಿದಿ, ವರ್ಷ ತುಂಬಿ ಎರಡರಾಗ ಬೀಳೂರಾಗ ನಿನಗೆ ಮಕ್ಕಳ ಪಡ ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ. ಎಲ್ಲ ನೀವು ಆ ಡಾಕ್ಟರ್ಗಳು ಹೇಳೋದು ಅವ್ರ ಸ್ಟೇಟ್ಮೆಂಟಿನ ಪ್ರಕಾರ ಅವ್ರು ಹೇಳೋರಪ್ಪ.
ಹೌದಜ್ಜ.
ನನ್ನ ಸ್ಟೇಟ್ಮೆಂಟು ನಾನು ರೂಲ್ಸಿನ ಪ್ರಕಾರ ನಾ ಹೇಳೋರು. ಎರಡರಾಗ ಒಂದು ಯಾವ್ದು ನಂಬ್ತೀರಿ ನಿಮಗೆ ಬಿಟ್ಟರು.
ಅಜ್ಜಂದು
ದೇವ್ರು ನಿಮ್ಗೆ ನಂಬ್ತೀವಿ.
ನಿನ್ನೆ ನಂಬಿಕೆ ನೀವೇ ದಾರಿ ತೋರಿಸ್ಬೇಕು.
ಡಾಕ್ಟರ ಬೆನ್ನ ಹತ್ತಿರಿ, ಹಣ ದುಡ್ಡು ಬಂಗಾರ ಭಾಳ ಇದ್ರ, ಮತ್ತೆ ಏನೂ ಇರಲಿಲ್ಲ ಅಂದ್ರೆ ಈ ಕಟ್ಟಿಗೆ ಸುಟ್ಟ ಕಟ್ಟಿಗೆ ಬೂದಿ ನಂಬ್ರಿ. ಆ ಬೂದಿ ನಿಮಗೆ ದಾರಿ ತೋರಿಸ್ತೈತಿ ಇಲ್ಲೋ. ಅದು ಬಲಿ ಸಂಬಂಧ ಅಜ್ಜಾರು ಗುಳಿಗೆ ಕೊಡ್ತಾರ.
ಹ್ಞೂ.
ಈ ಇದ್ಯಾಗ ಅಜ್ಜಾರನ್ನ ವಿಚಾರ ಮಾಡ್ರಿ.
ಕೆಳಗೆ ಬಂದೈತಿ ನೋಡ್ರಿ, ಕೆಳಗೆ ಬರ್ರಿ.
ಒಂದು ತಿಂಗಳದು ಕರೆಕ್ಟ್ 3 ತಿಂಗಳ ಮಟ್ಟ ಗುಳಿಗೆ ತಗೋಬೇಕು ಅವನ್ನ.
ಹ್ಞೂ ರೀ.
ತಿಂಗಳಿಗೆ 3 ಗುಳಿಗೆ.
ಹ್ಞೂ ರೀ.
ಆ ಪ್ರಕಾರ ಯಾವ ಪ್ರಕಾರ ಹೇಳ್ತಾರ ಆ ಪ್ರಕಾರ ಮಾಡು.
ಹ್ಞೂ.
ಅಮಾಸಿ ನನ್ನ ದರ್ಗಾ ಹತ್ತು ಆಶೀರ್ವಾದ ಕಾಯಿ ಒಯ್ಯಿ.
ಸರಿ.
ಅದು ಯಾಕೆ ಆಗೋದಿಲ್ಲ ನಾನು ನೋಡ್ತೀನಿ.
ಆಯ್ತು.
ಅಷ್ಟು ಮಾಡಿರಿ. ಕಟ್ ಆಚಾರ ಕೆಳಗೆ ಅಂದ್ರೆ ವಿಚಾರ ಮಾಡೋಣ.
ಪ್ರಸಾದ್ ಕೊಡಪ್ಪ.
ಹೇಳ್ರಿ ಅಜ್ಜ ಮುಂದೆ.
ಈ ನರಗುಂದ ಒಬ್ಬ ಖಾಲಿ ಚೀಲ ಅಂಗಡಿ ಅವ ಬಂದನ.
ಹ್ಞೂ ರೀ, ಕುಂದ್ರಿ.
ಕುಂದ್ರಿ ಸರ್.
ಸುಮ್ಮನೆ
ಹೇಳ್ರಿ ಅಜ್ಜ.
ಅಂಗಡಿನೂ ನಡಿವಲ್ದು.
ಹ್ಞೂ ರೀ.
3 ಲಕ್ಷ ಸಾಲ ಮಾಡೀನಿ.
ಹ್ಞೂ ರೀ.
3 ಲಕ್ಷದಾಗೂ ಹೋಗ್ಯಾವು.
ಹ್ಞೂ.
ಕಣ್ಣಿಗೆ ಕಾಣ್ತತಿ, ರೊಕ್ಕ ಕೈಯಾಗ ನಿಂದು ಹೋಗಲ್ಲ.
ಹ್ಞೂ. ಹೌದನ್ರಿ? ಆ ಥರ ಪ್ರಶ್ನೆ ಹೇಳಿದ್ದು.
ಹೌದು. ಸ್ವಂತ ರೊಕ್ಕ ಒಂದು 5-6 ಲಕ್ಷ ರೂಪಾಯಿನೂ ಇತ್ತು ರೀ 3 ವರ್ಷದಿಂದ. ಖರ್ಚು ಹೆಚ್ಚಾತು, ಮನೇದು ದವಾಖಾನೆ ಅದು ಇದು ಅಂತೇಳಿ
ಸುಮ್ಮನೆ
ಹೇಳ್ರಿ.
ಏನೋ ನೆವಲಿದ್ದ ರೊಕ್ಕ ಇದಾಗೈತೆ ರೀ. ಖರ್ಚು ದುಡಿಮೆ ಏಕ್ದಮ್ ಜೋರು ಇದ್ದಿದ್ದು ಕಟ್ಟಾಗೈತೆ ರೀ.
ಯಾವುದು
ಹೇಳ್ರಿ.
ಇಲ್ಲಿ ಕೇಳ, ಯಾವುದು ನೆಲಿಲ್ಲಂಗ ಮಾಡ್ಯಾರ.
ಹ್ಞೂ ರೀ.
ಅಂಗಡಿ ಸ್ವಂತ ಬಾಡಿಗೆ ಪಾದ.
ಹ್ಞೂ ರೀ. ಬಾಡ್ಗೆ ರೀ ಅಜ್ಜಾರ, ಎರಡು ಕೂಡ ನಡ್ದೇನಿ ರೀ ಬಾಡ್ಗೆ, ಮನೆನೂ ಬಾಡ್ಗೆ ಐತ್ರಿ.
ನಾಳೆ ಅಮಾಸಿ ದರ್ಗಾ ಹತ್ತು ಆಶೀರ್ವಾದ ಕಾಯಿ ಒಯ್ಯಿ ಅಂಗಡಿಗೆ ಮನೆಗೆ.
ಹ್ಞೂ ರೀ. ಹ್ಞೂ.
ಇಲ್ಲಿ ಅಮಾಸಿ ಹತ್ತು ಕಲ್ಯಾಣ ಆಗುವಂಗೆ ಮಾಡ್ತೀನಿ. ಅಂಗಡಿ ನಗುತ್ತೈತಿ, ಎಲ್ಲ ನಡೀತೈತಿ. ನಿಮ್ಮ ದುಡಿಮೆ ನೀ ಹೆಂಗೆ ದುಡಿಮೆ ಮಾಡ್ತಿ ಹಂಗೆ.
ಮೊದಲು ಭಾಳ ಜೋರು ಇತ್ತು ರೀ ಅಜ್ಜಾರ, ಈಗೆಲ್ಲ
ನಾ ಏನು
ಈಗೆಲ್ಲ ಬರೋಬ್ಬರಿ ಆಗತ್ತೆ.
ಭಾಳ.
ಹೇಳಕತ್ತೀನಿ, ಅದು ಬಂದ್ ಆಗೈತಿ, ಕಟ್ ಆಗೈತಿ, ಕಟ್ ಮಾಡ್ಯಾರ, ಮಾಟ ಮಾಡ್ಯಾರ.
ಅದಕ್ಕೆ ಅವರು ಪರಿಹಾರ ಅಲ್ಲಿ ಹೇಳ್ತಾರೆ.
ನಮ್ಮ ವ್ಯಾಪಾರಸ್ಥರೊಳಗೆ ತೊಂದರೆ ಆಗೈತೇನು ರೀ ಮತ್ತು ರಿಲೇಷನ್ ಒಳಗೆ ಏನಾರ?
ಅಂಥವೆಲ್ಲ ಈಗ ವಿಚಾರ ಮಾಡಬೇಡ.
ಅಂದ್ರೆ ನಾವು ಹುಷಾರು ಇರ್ತೀವಿ ರೀ ಮತ್ತೆ ಅಲ್ಲಿ.
ಅದನ್ನ ನಾನು ಹೇಳ್ತೀನಿ, ಹೊಡೆದು ಕೊಡ್ಲಿ ಮಸ್ತ್ ಇಟ್ಕೊರಪ್ಪ.
ಅಷ್ಟು ಮಾಡ್ತಿದ್ರೆ
ಕೊಡ್ಲಿ ಮಸ್ತ್ ಇಟ್ಕೊಂಡು ನಾನು ನಿನ್ನೆ ಕೇಳಕ್ ಬಾ, ಆಮೇಲೆ ಹೋಗಿ ಅವ್ರನ್ನ ಕಡಿ.
ಅಂತಲ್ಲಿ ಹೋಗಂಗಿಲ್ಲ ರೀ ಅವ್ರ ಸಲುವಾಗಿ.
ನಿನಗ ಕಲ್ಯಾಣ ಮಾಡ್ತೀನಿ, ಉಜ್ಜಲ ಮಾಡ್ತೀನಿ ಅಂತ ಹೇಳಕತ್ತೀನಿ ಆತ.
ಅವ್ರು ಹೇಳೋದಷ್ಟ ಆತ.
ಹ್ಞೂ ರೀ ಸರ್.
ಮತ್ತ ಅದೇ ಮಾತು ನನಗೆ ಹೇಳಬೇಕಂದಿ, ನನಗೇನು ವಾಚಿಲ್ಲದ.
ನಮಗೆ ಚಲೋ ಆದ್ರೆ ಸಾಕು ಬಿಟ್ರಿ ಸರ್.
ಹಾಂ, ಅಷ್ಟ ಬೇಡ್ಕೊ ತೊಯ್.
ಕೊಡು ಪ್ರಸಾದ್.
ಈ ನೆಂಬಿ ಒಟ್ಟು ಕಾಯಂ ಇಡ್ಬೇಕು ನೋಡಿ ಅಷ್ಟೇ.
ಹ್ಞೂ ರೀ.
ಕುಂದ್ರ ಹೇಳ್ರಿ ಮುಂದೆ
ತಮ್ಮಣ್ಣ, ಈ ದುಂದೂರಿನಿಂದ ಒಂದು ಹುಡುಗಿ ಬಂದತಿ,
ನೋಡಿಗೆ ಇಲ್ಲಿ ಬಾ ತಂಗಿ ಮುಂದೆ.
ಗಂಡ ಸತ್ತಾನಂತಪ್ಪ.
ಹ್ಞೂ ರೀ.
ರಮಣಿರು ಎಳಕ್ ವಯಸ್ಸು,
ಹೌದು ಅಜ್ಜ.
ಸಣ್ಣಾಕಿ.
ಹೌದು ರೀ.
ಅವ್ರಿಗೆ ಹೇಳ,
ಹೇಳ್ರಿ.
ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಓದ್ ಕಟ್ಕೊನ್ನ,
ಹ್ಞೂ ರೀ.
ನನ್ನ ಬುದಿ ನಂಬೆ ಒಂದು 5 ಅಮಾಸಿ ಹತ್ತನ, ಆದ್ರೆ ನನ್ನ ಜಾತ್ರೆ ಮಾಡಿ ನಿನ್ನ ಕಲ್ಯಾಣ ಆಗುವಂಗ ಮಾಡವ.
ಹ್ಞೂ. ತಂಗಿಯಮ್ಮ.
ನನ್ನ ಮೊಹರಂ ಆಗ್ಬೇಕು.
ಮೊಹರಮ್ಮು.
ಮೊಹರಂದಾಗ ಅಗ್ಗಿ ಹಾದ ಬಂದು ನಿನಗ ಕಂಕಣ ಬಲಾಕ ನಾ ಕೊಡವ. ಅಲ್ಲಿ ಮಠ ಅಮಾಸಿ ಒಮ್ಮೆ ಹತ್ಬೇಕು. ಮತ್ತೆ ಇದಕ್ಕೆ ಕಬಲಿದ್ರ ನನ್ನ ಪ್ರಸಾದ್ ತೋ, ನಾನು ಹುಡುಕ್ಯಾಡ್ಬೇಕವ ನಿನ್ನ ಗಂಡ. ಪ್ರಸಾದ್ ಕೊಡು.
ಹಾಂ. ಹ್ಞೂ.
ರಮಣಿ,
ಹೇಳ್ರಿ ಅಜ್ಜ.
ಆ ಮಾಧವನ ಮಗಳು ಬಂದಾಳ.
ಹ್ಞೂ ರೀ.
ಇಷ್ಟು ಹೆಣ್ಣು ಮಕ್ಕಳದು ಇದರಿ
ಹ್ಞೂ.
ಒಗದ ಇಟ್ಟ ಅರ್ಬಿ ಪ್ರತಿ ಯಾರು ಹೋಗುತ್ತರೇನ? ಯಾರ
ಇಲ್ಲ ರೀ.
ಒಗದ ಒಗೆಯನ ಮಡಿ ಆದ ಅರ್ಬಿ ಮತ್ತೆ ಹೊಳ್ಳಿ ತೋರಿಸಿ ಮತ್ತೆ ಒಗಿ. ಹೆಣ್ಣು ಮಕ್ಕಳು ಯಾರು ಹಂಗೆ ಮಾಡ್ತೀರೇನ? ಏನು ಒಗದಿರೋ
ಏ ಒಂದೊಂದು ಇರ್ತಾವೆ ರೀ ಅಜ್ಜ, ಮತ್ತು ಅವು ಬಿಡೋಣ ಅಂತವು ಇರ್ತಾವ.
ಕೊಡಾಕಿ ಪ್ರಸಾದ.
ಹ್ಞೂ, ಆಶೀರ್ವಾದ ಮಾಡಿಬಿಡ್ರಿ.
ನಾಳೆ ಅಮಾಸಿ ದರ್ಗಾ ಹತ್ತನ,
ಹ್ಞೂ ರೀ.
ಅದು ಏನಾಗುದಿಲ್ಲ, ನಾನು ನೋಡ್ಕೊಂತ. ಅದನ್ನು ಮಾನಸಿಕ ಮಾಡ್ಕೋಬೇಡ ಅಂತ ಹೇಳಿ.
ಮನಸ್ಸಿಗೆ ಹಚ್ಕೋಬೇಡ ಅದನ್ನು, ಬಿಟ್ಟು ಬಿಡ ಅದನ್ನು. ಹೇಳ್ರಿ. ಕುಂದ್ರ ತಂಗಿ.
ಯಾರ್ಯಾರು ಹೆಣ್ಮಗಳು ಮುದುಕಿ ಕರ್ಕೊಂಡು ಬಂದಾರಲ್ಲ,
ಹ್ಞೂ ರೀ. ಎದ್ದೇಳವ.
ಅದು ಒಂದು ಸ್ವಲ್ಪ ಆವಿಂದಾಗೈತಿ.
ಹ್ಞೂ ರೀ.
ದಾರ ಕಟ್ಟ್ಯಾನ ಅಜ್ಜ,
ಹ್ಞೂ ರೀ.
ಏನಾಗುದಿಲ್ಲ.
ಹ್ಞೂ ರೀ.
ಒಂದು ತಾಯ್ತಿದ್ರ ಅಜ್ಜನ ಕೂಡ ಅನ್ಪ,
ಹ್ಞೂ ರೀ.
ಏನಾಗುದಿಲ್ಲ, ಆರಾಮಾಗತ್ತೆ.
ಹ್ಞೂ, ಅದೇನು ಭಯ ಪಡಕ್ಕೆ ಹೋಗ್ಬೇಡ, ಒಂದು ತಾಯ್ತ ಕಟ್ತಾರೆ
ಹ್ಞೂ. ಹ್ಞೂ.
ಹೇಳ್ಯಾರ ಅವರು.
ಹ್ಞೂ.
ಏನಾಗಲ್ಲ ತಗೋ, ಚಿಂತೆ ಮಾಡಬೇಡ.
ಹ್ಞೂ.
ಇಲ್ಲೇ ನೋಡ್ರಿ ಅದ ನಂದು.
ಎಲ್ಲ ಬರೋಬ್ಬರಿ ಆಗೈತೆ ತಗೋ, ಅದೊಂದು ಬಂದೋಬಸ್ತ್ ಮಾಡ್ತಾರೆ ಅವ್ರಿಗೆ.
ಹ್ಞೂ.
ಮುಂದೆ ಹೇಳ್ರಿ.
ಕಮ್ಮನಿ
ಮಸಿ ಚೌಡಿ ದರ್ಗಾಕ ದರ್ಗಾದಲ್ಲಿ.
ಹಾಂ, ಹೇಳ್ರಿ.
ಏನಾಗುದಿಲ್ಲ.
ಏನಾಗೋದಿಲ್ಲ, ಯಾಕೆ ಚಿಂತೆ ಮಾಡ್ತಿ?
ಅಜ್ಜಾರ ದನದ್ದು ನಮ್ದು ಏನೂ ಇದು ಆಗ್ವಲ್ತು ನೋಡ್ರಿ. ಏನು ಕಟ್ಟಿದ್ರು ಒಂದು 2-3 ತಿಂಗಳಾಗಿಲ್ರಿ, ಆಲೆ ಕಟ್ಟಿ ಇದಾಗೈತ್ರಿ.
ಕಟ್ಟಾಗೈತ್ರಿ.
60,000 ರೂಪಾಯಿ ಕೊಟ್ಟು ತಂದಿದ್ದು
ನಾಳೆ
ತಡಿ ತಡಿ ತಡಿ.
ಹೈನದ ಇಲ್ರಿ.
ನಿಮ್ಮ ಮಗಳ ಸಂಬಂಧ ಕೇಳಿದ್ರಿ, ಅಮಾಸಿ ಎತ್ತಿದ್ರಿ.
ಹ್ಞೂ ರೀ.
ನಾನು ಅಮಾಸಿನೂ ನಿಮ್ಮ ಸುದ್ದಾಗಿಲ್ಲ.
ಹ್ಞೂ ರೀ.
ಈಗ ನಾಳೆ ಅಮಾಸಿ ಕರೆ ಕೊಳಗಣ್ಣಿ ತಗೊಂಡ್ರ
ಹ್ಞೂ ರೀ.
ದರ್ಗಾಕ್ಕೆ ಬಾರುವ,
ಹ್ಞೂ ರೀ.
ಹೊಸ
ಅದ್ರಾಗ ಮಾಡಿ ಕೊಡ್ತೀವಿ.
ಹಾಂ.
ಯಾರು ಏನು ಮಾಡಿದ್ರು ಅದು ಹೈನ ಕಟ್ಟಾಕತ್ಯಾರ.
ಹ್ಞೂ ರೀ. ಹ್ಞೂ ರೀ.
ಲೋದ ಕಾವು ಲೋಬಾನ ತಗೊಂಡು ಕೊಳಗಣ್ಣಿ ತಗೊಂಡು ದರ್ಗಾಕ್ಕೆ ಬಾ,
ಹ್ಞೂ ರೀ.
ಕರೆ ಲೋಬಣ
ಕರಿಲೋಬ. ಹ್ಞೂ ರೀ.
ಏನಾಗುದಿಲ್ಲ, ಸುದ್ದಿ ಮಾಡು.
ಹ್ಞೂ ರೀ.
ಹೊಸ ಕೊಳಕಣ್ಣೆ ಹೇಳಬೇಕು,
ಹಾಂ.
ಕೊಡು.
ಹೊಸದು ಬೇಕು ಕೊಳಕಣ್ಣೆ, ಮತ್ತೆ ಹಳೆ ತಂದಿರಿ ನೀವು.
ಹೊಸದು ಬೇಕು ರೀ.
ಆಯ್ತು,
ಹ್ಞೂ ರೀ.
ಕಾಯಿ.
ಇಲ್ಲ ಮುದುಕಿ ಕೂಡ
ಹ್ಞೂ.
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ ಅಜ್ಜ.
ಟೈಮು
ಹ್ಞೂ ರೀ ಅಜ್ಜ.
ಮನ್ಯಾಗ ಬಂದೈತೆ ನಂದು.
ಹ್ಞೂ ರೀ ಅಜ್ಜ. ನೋಡಿರಿ ಇನ್ಯಾರು.
ಈಗ
ಹೌದು.
ಹತ್ಲಿಂಗ ಏರಿಯಾಗ.
ಹ್ಞೂ ರೀ.